ಸಾರ್ವಭೂಪತಿ, ಈಗ ನೀವು ನೀವು ಮಾತಾಡುವಾಗ ನಾನು ಒಂದು ಸಾರಿ ಎದ್ದು ನಿಂತು ನನಗೆ ಅನಿಸಿದ್ದು ಹೇಳ್ಬಿಡುವ
ಬ್ರಾಹ್ಮಣರೇ, ನೀವು ಕುಳಿತುಕೊಳ್ಳಿ, ನೀವು ಕುಳಿತುಕೊಳ್ಳಿ. ನಮ್ಮ ಗದ್ದಲದಲ್ಲಿ ನಿಮ್ಮ ವಿಶ್ರಾಂತಿ ಹಾಳಾಗುವುದು ಬೇಡ, ಕೂತ್ಕೊಳ್ಳಿ.
ಅಲ್ಲ, ಒಂದೊಂದು ಸಾರಿ ಹಾಗೆ ಇಬ್ಬರಿಗೂ ಮನಸ್ಸು ಕೆಟ್ಟೋದಾಗ ಮನಸ್ಸು ಸರಿ ಇದ್ದವ ಎರಡು ಮಾತಾಡಿ ಸರಿಯಾಗದ ಪ್ರಸಂಗ ಉಂಟು ಬಹಳ ಕಡೆ.
ಬಹಳ ದೂರದಿಂದ ಬಂದವರು ನೀವು. ಹಾ, ಓಹೋ, ಅದಕ್ಕೆ
ಹೌದು, ನಮ್ಮಂಥವ್ರು ವಯಸ್ಸಾದ ಮೇಲೂ ಹೀಗೆ ಬದುಕಿರೋ ಕಾರಣದೇ ಅವರು ಕೆಲವು ಪುಣ್ಯ.
ಹಾ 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 ಹಾ
ಹ್ಞೂ, ಈಗ ನೀವಿರೋರು ಮಾತಾಡುವಾಗ ನಾನು ಮಾತು ಕೇಳಿದೆ, ನಿಮ್ಮ ಮುಖ ನೋಡಿದೆ, ನಾನು ಸ್ವಲ್ಪ ಜ್ಯೋತಿಷ್ಯವನ್ನೆಲ್ಲ ತಿಳಿದವನೇ.
ಹ್ಮ್, ಹೌದಾ?
ಹೌದು ಹೌದು,
ಇತ್ತೀಚೆಗೆ ತಾವು ಜ್ಯೋತಿಷಿಗಳು ಅಂತ ಹೇಳಿಕೊಳ್ಳುವವರು ಬಹಳ ಹೆಚ್ಚಾಗಿದ್ದಾರೆ. ಯಾರನ್ನು ನಂಬಬೇಕಾ ಬಿಡಬೇಕು ಗೊತ್ತಾಗುವುದಿಲ್ಲ.
ಆ ಸಾಲಿಗೆ ಅಲ್ಲ ನಾನು, ಅಲ್ಲ ಇತ್ತೀಚಿನ ಜ್ಯೋತಿಷ್ಯಗಾರ ಅಲ್ಲ, ಮೊದಲಿನಿಂದಲೂ ಅದೇ.
ಬಹಳ ವರ್ಷದಿಂದ ಅದೇ.
ಹೌದು ಹೌದು, ಅಂದ್ರೆ ನಾನಾಗಿ ಹೇಳ್ತೇನೆ, ಹೇಳ್ ಅದು ಹೇಳುವುದು ಕಡಿಮೆ.
ಈಗ ಅದಕ್ಕೇನೀಗ ಅಲ್ಲ, ನಿಜವಾದ ಜ್ಯೋತಿಷ್ಯಗಾರರು ಅವರಾಗಿ ಹೇಳುವುದೇ ಇಲ್ಲ, ಕೇಳಿದ ವಿನ ಹೇಳುವುದೇ ಇಲ್ಲ. ನೀವು ಬಹುಶಃ ನಿಜವಾದ ಜ್ಯೋತಿಷಿಗಾರರಾದ್ರೆ ಹಾಗೆ
ಈಗ ಪ್ರಸಂಗ ಪ್ರಸಂಗ ಬಿಗಡಾಯಿಸುವ ಲಕ್ಷಣ ಕಂಡು ಹೋಯ್ತು ನಾನು.
ಗೊತ್ತಾಯ್ತು ನನಗೆ. ಹಾ,
ಪಾಪ ಏನೋ ಅವಳು ಕಣ್ಣೀರು ಹಾಕ್ತಾಳೆ, ನೀನು ಸಿಟ್ಟು ಬಂದು ಅದೇ ಅದೇ ಏನ್ ಹಾಗೆಲ್ಲ ಹೇಳ್ಬೇಡ.
ಕಾಡಗಾತಿ. ಹಾ, ಆ ಕಣ್ಣೀರು ನನ್ನದಲ್ಲ ಅದು.
ಪಾಪ ಏನೋ ನಿನ್ನ ಕಂಡು ಮನಸ್ಸೋತು ನಿನ್ನ ಮೇಲೆ ಮನಸ್ಸಿಟ್ಟು ಬಂದಿದ್ದಾಳೆ, ದಾರಿಯಲ್ಲಿ ನಾನು ಪರೀಕ್ಷೆ ಮಾಡಿಯೇ ಕರ್ಕೊಂಡು ಬಂದಿದ್ದವನು.
ಹಾ, ನೀವು ಪರೀಕ್ಷೆ ಮಾಡಿ ಕರ್ಕೊಂಡು ಬಂದ್ರ?
ಹೌದಾ?
ಹಾ ಹಾ ಹಾ
ಈಗ ಮತ್ತೊಮ್ಮೆ ಪರೀಕ್ಷೆ ಅಂದ್ರೆ ನಿಮ್ಮ ಮುಖ ನೋಡಿ ಜ್ಯೋತಿಷ್ ಶಾಸ್ತ್ರವನ್ನು ತಿಳಿದು ಈಗ ಲೆಕ್ಕ ಮಾಡುವಾಗ ಒಂದಕ್ಕೊಂದು ಸರಿ ಬರ್ತಾ ಉಂಟು.
ಹಾ, ಯಾವ್ದು ಬರ್ತದೆ?
ಕೂಟ ಕಣ ಕವಿತಾಗಳು.
ಕೂಟಗಣ.
ಹೌದು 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 ಹೌದು, ಇದು ಎಲ್ಲವೂ ಒಂದು ಹೊಂದಾಣಿಕೆ ಆಗುವ ಲಕ್ಷಣ ಕಾಣಿಸ್ತಾ ಉಂಟು.
ಜ್ಯೋತಿಷ್ಯದಲ್ಲಿ ಕೂಟಗಣ ಒಳ್ಳೆ ಜ್ಯೋತಿಷ್ಯಗಾರರೇ. ಹಾ ಹಾ, ಅದಕ್ಕೆ
ಹಾಗಾಗಿ ಮನಸ್ಸು ಮೆಚ್ಚಿ ಬಂದ ಹೆಣ್ಣನ್ನು ಮನೆ ಬಾಗಿಲಿಗೆ ಬಂದಾಗ ಹಾಗೆ ಬಿಡುವುದು ಲಕ್ಷಣ ಒಳ್ಳೆಯದಲ್ಲ.
ಹ್ಮ್ ಹಾ,
ಅವಳನ್ನು ಸ್ವೀಕರಿಸು, ಮದುವೆ ಆಗು, ನಾನು ಮಂತ್ರಾಕ್ಷತೆ ಹಾಕಿ ಊಟ ಮಾಡಿ ಹೋಗ್ತೇನೆ.
ಅವಳು ಅಷ್ಟೇ ಹೇಳ್ತಾಳೆ, ನೀವಿಷ್ಟೇ ಹೇಳ್ತೀರಿ.
ಹಾ, ನಾನು ನಾನು ಇಷ್ಟು ಹೇಳಿದ್ದು
ಯಾರು
ಎಷ್ಟು ಬೇಡಿದರೀಗೆಯನು, ಎಷ್ಟು ಬೇಡಿದರೀಗೆಯನು, ಮನ ಮುಟ್ಟಿ ಕೂಡುವನಲ್ಲ, ಮನ ಮುಟ್ಟಿ ಕೂಡುವನಲ್ಲವೆಂದಿಗೂ. ಸಿಟ್ಟು ಭೀಷ್ಮನ ಒಲಿದು ಬಂದಾಡಿಟ್ಟು ಕರೆಯೋ.
ಅವಳು ಅಷ್ಟೇ ಹೇಳ್ತಾಳೆ, ಬ್ರಾಹ್ಮಣರು ನೀವು ಇಷ್ಟೇ ಹೇಳ್ತೀರಿ.
ಹೌದು.
ಯಾರು ಎಷ್ಟೇ ಹೇಳಿದರು ಇವಳನ್ನು ಮನ ಮುಟ್ಟಿ ವರಿಪವನಲ್ಲ, ವರಿಸುವವನಲ್ಲ. ಬಿಟ್ಟ ಭೀಷ್ಮನ ಬೆರೆತು ಬಂದಿ ಇಷ್ಟು ಕರೆಯು. ಇವಳ ಶೀಲದ ಮೇಲೆ ಅನುಮಾನ.
ತರುಣಿಯಾದಾಗೆ ಏಳುತ್ತಲೆಂದಳು ಪರಸ್ಪರ್ಶವಾಗೈಯಲಿಲ್ಲವೋ, ಪರಸ್ಪರ್ಶವಾಗೈಯಲಿಲ್ಲವೋ.
ಉರುತರದ ನಂಬಿಕೆ ಪ್ರಮಾಣವ ವಿರಚಿಸುವೆನು. ಉರುತರದ ನಂಬಿಕೆ ಪ್ರಮಾಣವ ವಿರಚಿಸುವೆನು. ಆ
ಸಾಲ್ವಾ, ಸಾಲ್ವಾ, ಇದೆಂತಹ ಮಾತನ್ನ ಆಡುತ್ತಾ ಇದ್ದೆ?
ಹ್ಮ್
ಯಾಕೆಷ್ಟು ನನಗೆ ನೋವನ್ನು ಕೊಡುತ್ತಾ ಇದ್ದೀಯ ಹೇಳು? ಅಲ್ಲದೆ ಹೋದರೆ ಭೀಷ್ಮ ರಥ ಏರಿಸಿಕೊಂಡು ಹೋದ ಮೇಲೆ ನನ್ನ ತಂಗಿಯಂದಿರು ಅವನ ತಮ್ಮನನ್ನ ಮದುವೆಯಾಗಲು ಒಪ್ಪಿದರು, ಮದುವೆಯಾದರು. ಆದರೆ ಈ ಅಂಬೆ ಹಾಗಲ್ಲ. ಚಂದಿರಾನ್ವಯದ ಎಲ್ಲಾ ಸುಖಭೋಗಗಳನ್ನು ಅನುಭವಿಸುವಂತಹ ಯೋಗ್ಯತೆ ಇದ್ದರು ಅಥವಾ ಅವಕಾಶ ನನಗಿದ್ದರು ಅದೆಲ್ಲವನ್ನ ಬಿಟ್ಟು ನಿನಗಾಗಿ ಅಲ್ಲ, ನಮ್ಮ ಪ್ರೇಮಕ್ಕಾಗಿ ಇಲ್ಲಿಯವರೆಗೆ ಬಂದೆ. ಸಾಲ್ವ, ಯಾಕೆ ನೀ ನನ್ನ ಮಾತನ್ನ ನಂಬುತ್ತಾ ಇಲ್ಲ ಹೇಳು? ಸರಿ ಸರಿ, ಅಂದು ನಾನು ಆ ಮಾತನ್ನ ಆಡಿದಾಗ ನೀನು ನನ್ನ ಮಾತನ್ನ ನಂಬಿದವನಲ್ಲ, ನೀನು ನನ್ನನ್ನೇ ವರಿಸುತ್ತೀಯ ಎನ್ನುವ ಹಾಗೆ ಭಾಷೆಯನ್ನ ಕೊಡು ಎನ್ನುವ ಹಾಗೆ ಭಾಷೆಯನ್ನು ತೆಗೆದುಕೊಂಡವ ಅಲ್ಲವೇ ಸಾಲ್ವ? ಇಂದು ನಾನು ಭಾಷೆಯನ್ನು ಕೊಡಲು ಸಿದ್ಧಳಿದ್ದೇನೆ. ನಾನು ಭಾಷೆಯನ್ನು ಕೊಡುತ್ತೇನೆ. ನಾನು ಪರಮ ಪವಿತ್ರಳಿದ್ದೇನೆ ಸಾಲ್ವ. ನನ್ನನ್ನು
ನೀನೇನು ಅಂತ ನೀನು ಹೇಳುವುದಲ್ಲ, ನಾನು ಹೇಳ್ತೇನೆ. ತರುಣಿ ಕೇಳು,
ವ್ಯಭಿಚಾರಿ ತನ್ನ ಕೇಳಿದ ವಿಚಾರಿ ಪರವಾಗಿ ಇರದೆ ಬರವ ಅನ್ಯಾಯ ಮಹಾಭಾಗ್ಯ ಪರ್ವತ ಇರುತ್ತೇನೆ ಜಪದ ಮಾಲೆ ಹೋಗೋ ವ್ಯಭಿಚಾರಿ
ನೀನೊಬ್ಬಳು ವ್ಯಭಿಚಾರಿ, ವ್ಯಭಿಚಾರಿ, ವ್ಯಭಿಚಾರಿ.
ಯಾರೆಲ್ಲ ವ್ಯಭಿಚಾರಿ ಯಾರೆಲ್ಲ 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 ವ್ಯಭಿಚಾರಿ ನಿನ್ನನ್ನು ಧೋರಣೆ ಬಂದಕ್ಕೆ ಇಷ್ಟು ಹೇಳಿದೆ.
ನೀನೇ
ಯಾರು ವ್ಯಭಿಚಾರಿ? ಯಾರು ವ್ಯಭಿಚಾರಿ? ನೀನು ವ್ಯಭಿಚಾರಿ, ನೀನು ವ್ಯಭಿಚಾರಿ. ಅಲ್ಲದೆ ಹೋದರೆ ಮದುವೆ ಮುನ್ನಾದಿನ ಬಂದು ಕೈ ಮೇಲೆ ಕೈ ಇಟ್ಟು ಭಾಷೆ ಕೊಡಿಸಿಕೊಂಡು ನೀನು ವ್ಯಭಿಚಾರಿ, ನನಗೆ ಗೊತ್ತಿಲ್ಲ, ನೀನು ವ್ಯಭಿಚಾರಿ.
ಇಟ್ಟವರು ಯಾರು?
ಹೆಚ್ಚು ಮಾತನಾಡಿ ಹೆಚ್ಚು ಮಾತನಾಡಿ ನಿನ್ನನ್ನು ಕೊಚ್ಚಿ ನಿನ್ನನ್ನು ಕೊಚ್ಚಿ ಹೊಟ್ಟೆಗಳಿಗೆ ದಾಟಿ ಬಿಡುವೆನು.
ಇಟ್ಟವರು ಯಾರು?
ಹೊಟ್ಟೆ ನೋಡಿ ಮಾಡಿ ತಡೆಗಡಿ ಬಿಟ್ಟ ಬೇಗ.
ಮುಚ್ಚಬಾಯಿ. ಸ್ವರ ಏರಿಸಿದ ಜಾಗ್ರತೆ.
ನೀ ಮುಚ್ಚು ಬಾಯಿ.
ಸಾಲ್ವನ ಆಸ್ಥಾನ ಇದು. ಮರ್ಯಾದೆ ಸತ್ತವಳೆ. ಹೆಚ್ಚು ಮಾತಾಡಿದೆ ಅಂತಾದ್ರೆ ಕೊಚ್ಚಿ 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 ಬಿಸಾಡಿ ಕೊಚ್ಚ. ಕತ್ತಿ ಅಪವಿತ್ರ ಆಗ್ತದೆ, ಕೊಚ್ಚುವುದಿಲ್ಲ. ಹೌದು, ಬದುಕು ಸಾಯಿ.
ಬ್ರಾಹ್ಮಣರೇ, ಒಂದು.
ಅರಕ್ಷಣವೂ ಇಲ್ಲಿ ನಿಲ್ಲುವುದಲ್ಲ. ಬನ್ನಿ ಹೀಗೆ. ಅವಮಾನ ಆದಲ್ಲಿ ನಮ್ಮ ಪಾದರಕ್ಷೆಯನ್ನು ಬಿಡಬಾರ್ದಂತೆ. ಒಂದು ಅರಕ್ಷಣವು ನಿಲ್ಲುವುದು ಬೇಡ. ಬನ್ನಿ ಬ್ರಾಹ್ಮಣರೇ,
ಸರಿಯಾ? ಸಾಯುವುದಾರು ಪುರ್ಸೊತ್ತಲ್ಲಿ ಸಾಯುವ.
ಅಷ್ಟು ಪುರುಸೊತ್ತು ಈಗ ಇಲ್ಲ.
ಏನ ಕತ್ತಿ ಬೀಸುವ ಹೊತ್ತಿ ನನ್ನ ಕುತ್ತಿಗೆಗೆ ತಾಗಿದ್ರೆ ಅಲ್ಲ, ನಿನಗಿಲ್ಲಿ ಲಗ್ನ ಆಗೋಲಿಲ್ಲ, ಸಂಸಾರ ಆಗಲಿಲ್ಲ. ನಾನು ಎಲ್ಲವರನ್ನು ಕಂಡವನು, ಅವ್ರು ದಾರಿ ಮೇಲೆ ಪರದೇಶಗಳಾಗಿದ್ದು ಹೋಗುದಿಲ್ಲ. ನನ್ನ ಹೆಂಡತಿ ಮಕ್ಕಳಲ್ಲವ, ಎಲ್ಲ ಸಿಟ್ಟು ಬಂದು ಕುತ್ತಿಗೆ. ಈಗ ಹೋಗುವ ಅಂದ್ರೆ ಈಗ ದಾರಿಯಲ್ಲಿ ಬರುವಾಗ ನೀನು ಹೇಳಿದ್ದಂಥದ್ದು ಸಾಲ ನಗರಿ ಮುಟ್ಟಿಸಿದಾಕು ಬಡಿತ ದ್ರವ್ಯ ಕೊಡ್ತೇನೆ ಬ್ರಾಹ್ಮಣರ, ನೀವು ಅಲ್ಲಿ ತಗೊಂಡ ಮುಟ್ಟಿಸಿ ಈಗ ಕೊಟ್ಟ ಹೇಳಿದ ದ್ರವ್ಯ ಬಂದ್ರೆ ಹೋಗುವ, ಅದಿಲ್ದರು ಅಲ್ಲೂ ಇಲ್ಲ ಇಲ್ಲೂ ಇಲ್ಲ ನನಗೆ.
ಈಗ ಹೋಗುವ, ಬನ್ನಿ ಬೇಗ. ಏನ್ ಹೇಳಿದ್ದೆ? ಬ್ರಾಹ್ಮಣರೇ,
ದ್ರವ್ಯವನಿವೆ ಎನ್ನುತ್ತಲೇ, ದ್ರವ್ಯವನಿವೆ, ದ್ರವ್ಯವನಿವೆ, ದ್ರವ್ಯವನಿವೆ ಎನ್ನುತ್ತಲೇ. ಅರರೆ ಅರರೆ ಶಹಬಾಸು ಶಹಬಾಸು ಶಹಬಾಸು. ದ್ರವ್ಯವ ನೀವೇ, ದ್ರವ್ಯವ ನೀವೇ, ದ್ರವ್ಯವ ನೀವೇ ಎನ್ನುತ್ತಲೇ, ದ್ರವ್ಯವ ನೀವೇ ಎನ್ನುತ್ತಲೇ.
ಕರತಂದಳಿ ವೃದ್ಧನ ಕರತಂದಳಿ ವೃದ್ಧನ ಕರತಂದಳಿ ವೃದ್ಧನ ಕರತಂದಳಿ ವೃದ್ಧನ. ದ್ರವ್ಯವಾಣಿ ಕರತಂದಳಿ ವೃದ್ಧನ ಕರತಂದಳಿ ವೃದ್ಧನ ಕರತಂದಳಿ ವೃದ್ಧನ ಕರತಂದಳಿ ವೃದ್ಧನ.
ಅರರೆ ಅರರೆ ಅರೆರೆ. ಹಾ, ಹಾಯ್ ಜ್ಯೋತಿಷಿಗಳು. ಹಾ ಹಾ ಹ್ಮ್ ಪತಿವ್ರತ ಶಿರೋಮಣಿ. ಅರ್ರೆ, ಶಹಬಾಸ್! ಗೊತ್ತಾಯ್ತು ನಿನ್ನ ಪೂರ್ಣ ಏನು ಎನ್ನುವುದು ಗೊತ್ತಾಯ್ತು, ಸತ್ಯ ಏನು ಎನ್ನುವುದು ಗೊತ್ತಾಯ್ತು. ಹಣದ ಆಮಿಷೆಯಿಂದ ಕರೆದುಕೊಂಡು ಬಂದಿದ್ದೀಯ. ಸೂರ ನದಿ ಸುಧ ಕಳುಹಿಸಲಿಲ್ಲ. ಅವ ಅಲ್ಲಿ ನೀ ಎಷ್ಟು ಹುಡುಕ್ತಾ ಇರ್ತಾನ, ಇವಳೊಂದು ಕಳೆದು ಹೋಗಿದ್ದಾಳೆ ಅಂತ. ಅವನಿಗೂ ಬಹುಶಃ ಗೊತ್ತಿಲ್ಲ ಅವಳು ನೀನು ಇಲ್ಲಿ ಬಂದದ್ದು. ಗೊತ್ತಾಯ್ತು, ನಡೆ, ಹೆಚ್ಚು ಕಾಲ ನಿಲ್ಲಬೇಡ. ಅರ್ರೇ, ಶಹಬಾಸ್! ಓ ಓ ಓ ಓ ಓ.
ಬ್ರಾಹ್ಮಣರೇ, ಆಯ್ತಾ ಸಮಾಧಾನ ನಿಮಗೆ?
ಬಂದ್ ಮಾಡು.
ಹಾಲು ಕುಡಿದ ಹಾಗೆ ಆಯ್ತಾ? ನನ್ನ ಹಣೆ ಬರ ಇಷ್ಟು, ನನ್ನ ಹಣೆ ಬರವೇ ಇಷ್ಟು. ಬ್ರಾಹ್ಮಣರು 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 ಅಂತ ನಿಮಗೆ ಗೌರವಿಸಿದೆ, ದ್ರವ್ಯವನ್ನು ಕೊಡುತ್ತೇನೆ ಎನ್ನುವ ಹಾಗೆ ಹೇಳಿದ್ದು ಸತ್ಯ. ಆದರೆ ಬ್ರಾಹ್ಮಣರೇ, ಇಲ್ಲಿಯ ಸನ್ನಿವೇಶವನ್ನು ನೇರವಾಗಿ ಕಂಡವರು ನೀವು. ಅದನ್ನೆಲ್ಲವನ್ನು ನೇರವಾಗಿ ಕಂಡ ಮೇಲೆಯೂ ದ್ರವ್ಯವನ್ನ ಕೊಡು, ದ್ರವ್ಯವನ್ನ ಕೊಡು ಎನ್ನುವ ಹಾಗೆ ಇಲ್ಲೇ ಕಾಡಲು ಪ್ರಾರಂಭಿಸಿದಲ್ಲ ಬ್ರಾಹ್ಮಣರೇ. ಈ ಅಂಬೆಯ ಸ್ಥಾನದಲ್ಲಿ ನಿಮ್ಮ ಮಗಳೇ ಇದ್ದರೆ ಹೇಗೆ ನಡೆದುಕೊಳ್ಳುತ್ತಾ ಇದ್ದರೆ ಬ್ರಾಹ್ಮಣರೇ ನೀವು? ಯಾಕೆ ಯಾಕೆ ಬ್ರಾಹ್ಮಣರೇ ನನ್ನ ಜೀವನ ಹಾಳಾಗುತ್ತಾ ಇರುವುದನ್ನು ನೋಡಿ ಅದಕ್ಕೊಂದು ಕಲ್ಲೆಸೆದು ಬಿಟ್ಟಿರಲ್ಲ.
ನಾನೇನು ಅಪರಾಧವನ್ನು ಮಾಡಿದ್ದೇನೆ?
ಮಾತಿನಿಂದ ಇರಿದು ಕೊಲ್ಲಬೇಡ ಮಗಳೇ. ನಿನ್ನ ನೋವನ್ನು ಕಂಡು ಸಂತೋಷ ಪಡುವ ವಿಕಟ ಮನಸ್ಸಿನ ಒಬ್ಬ ಬ್ರಾಹ್ಮಣ ಅಂತ ನೀನು ಭಾವಿಸಬೇಡ ಮಗಳೇ. ನಿಮಗೂ ಒಬ್ಬಳು ಮಗಳಿದ್ರೆ ಅವಳಿಗೆ ಈ ಸ್ಥಿತಿ ಬಂದ್ರೆ ಹೇಳಬೇಡ. ಅಂಬೆ, ಸಾವಿರಾರು ಜನರು ನಡೆದಾಡುವ ದಾರಿಯ ಮಧ್ಯದಲ್ಲಿ ನನ್ನ ಬಡತನವನ್ನ ಗುರುತಿಸಿ ದ್ರವ್ಯ ಕೊಡ್ತೇನೆ ಅಂತ ಹೇಳಿದವಳು ನೀನು. ಗಂಗೆ ಹರಿದಿರುವ ಆ ಸ್ಥಳ ಕಾಶಿಯಲ್ಲಿ ಹುಟ್ಟಿದವಳು, ಸಕಲರ ಪಾಪ ತೊಳೆಯುವ ಗಂಗೆಯಲ್ಲಿ ಮಿಂದೆದ್ದವಳು, ಕ್ಷತ್ರಿಯ ಕುಲದಲ್ಲಿ ಹುಟ್ಟಿದ ಹೆಣ್ಣು ಮಗಳು, ಒಬ್ಬ ಬ್ರಾಹ್ಮಣನಿಗೆ ದಾರಿಯಲ್ಲಿ ಕೊಟ್ಟ ಮಾತು ಬಂಜಾಗವ ಕೂಡದು ಅಂತ ನೆನಪಿಸಿದ್ದು ಸತ್ಯ. ನನ್ನ ಬಡತನದ ನೋವು ನನ್ನನ್ನು ಕಾಡಿದ್ದು ಹೌದೇ ಹೊರತು ನಿನ್ನ ಕಣ್ಣೀರನ್ನು ಕಂಡು ಸಂತೋಷ ಪಡಬೇಕೆಂಬ ಕಾರಣದಿಂದ ಅಲ್ಲ ಮಗಳೇ. ನೀನು ಒಬ್ಬಳು ಹೆಣ್ಣು, ಕೇಳು ಮಗಳೇ. ಹಾಗಾಗಿಯೇ ನಾನು ಬಡತನದಲ್ಲಿ ಯಾರು ಹುಟ್ಟಬಾರದು, ಬಡವರಾಗಿ ಹುಟ್ಟಬಾರದು ಅಂತ ಅಪಹರಿಸಿದ್ದು ಅದಕ್ಕೆ, ಪಶ್ಚಾತ್ತಾಪ ಪಟ್ಟಿದ್ದು ಅದಕ್ಕೆ ಮಗಳೇ. ಬಡವರಾಗಿ ಹುಟ್ಟುವುದೇ ಪ್ರಪಂಚದಲ್ಲಿ ದೊಡ್ಡ ಪಾಪದ ಕೆಲಸ. ಆ ಬಡವರ ಮನೆಯಲ್ಲಿ ಹೆಣ್ಣು ಮಗಳಾಗಿ ಹುಟ್ಟುವುದು ಮತ್ತೂ ಪಾಪದ ಕೆಲಸ ಮಗಳೇ. ಹುಟ್ಟಿದ ಹೆಣ್ಣು ಮಗಳು ಪ್ರಾಯಕ್ಕೆ ಬಂದ ಮೇಲೆ ಮನೆಯ ಹೊರಗೆ ಕುಳಿತರೆ ಕಾಣುವ ಸಮಾಜ ಏನ್ ಹೇಳ್ತದೆ ಗೊತ್ತೇನೆ ಮಗಳೇ? ನೋಡು, ಮನೆಯ ಹೊರಗೆ ಕುಳಿತಿದ್ದಾಳೆ ಬಸವಿ ಅಂತ ಕೈ ಮಾಡಿ ಕರೀತಾರೆ ಅಮ್ಮೆ. ಅಂತ ನಿಂದೆಯ ಮಾತನ್ನು ಕೇಳಿ ಆ ಹೆಣ್ಮಗಳು ಮರ್ಯಾದೆಗೆ ಅಂಜಿ ಮನೆಯ ಒಳಗೆ ಕುಳಿತರೆ ಇದೇ ಸಮಾಜ ಏನಂತ ಹೇಳ್ತದೆ ಗೊತ್ತೇನೆ? ನೋಡು, ಮನೆಯ ಒಳಗೆ ಇರ್ತಾಳೆ ಅವಳು ಬಸವಿ ಅಂತ ಕರೀತಾರೆ ಅಮ್ಮೆ. ಸಮಾಜದ ನಿಂದೆಯ ಮಾತನ್ನು ಕೇಳಿ ನನ್ನ ಹೆಣ್ಣು ಮಕ್ಕಳು ಕಣ್ಣೀರು ಹಾಕುವುದನ್ನ ಕಂಡು ಅವರಿಗೊಂದು ಮದುವೆ ಎನ್ನುವ ಸಂಸ್ಕಾರವನ್ನ ಕೊಡಿಸಿ ಅವರ ಸಂಸಾರವನ್ನ ಕಂಡು ಸಂತೋಷ ಪಡಬೇಕೆಂಬ ಹಂಬಲದಿಂದ ನಿನ್ನಲ್ಲಿ ದ್ರವ್ಯದ ಅಪೇಕ್ಷೆ ಪಟ್ಟಿದ್ದು ಸತ್ಯವೇ ಹೌದಾದರೂ ನಿನ್ನ ಕಣ್ಣಲ್ಲಿ ಕಣ್ಣೀರನ್ನ ಕಂಡು ಸಂತೋಷ ಪಡಬೇಕೆಂಬ ದುರಾಸೆಯೋ ವಿಕಟ ಮನಸ್ಥಿತಿಯಿಂದ ಅಲ್ಲ ಕೇಳಿದ್ದು ಅಬ್ಬೆ. ನಿನ್ನ ಈ ಕಣ್ಣೀರಿಗೆ ಈ ನತದೃಷ್ಟ ಬ್ರಾಹ್ಮಣನೂ ಒಬ್ಬ ಕಾರಣ ಅಂತ ಯಾವ ಕಾಲಕ್ಕೂ ಯಾವ ಕಾರಣಕ್ಕೂ ಕಣ್ಣೀರನ್ನು ಹಾಕಬೇಡ ಮಗಳೇ.
ನೊಂದ ಹೆಣ್ಣಿನ ಕಣ್ಣೀರಿಗೆ ಯಾವ ಆತ ಕಾರಣನಾಗ್ತಾನೋ ಅವನ ವಂಶ ನಿರ್ವಂಶ ಆಗಿ ಹೋಗ್ತದೆಯಂತೆ ಮಗಳೇ. ನೆನಪಿಸಿದ್ದು ಹೌದು, ಅವನು ಕದ್ದು ಕೇಳ್ತಾನೆ ಅಂತ ಉದ್ದೇಶಕ್ಕಾಗಿ ಅಲ್ಲ ಮಗಳೇ,
ಬ್ರಾಹ್ಮಣರೇ,
ಮಕ್ಕಳ ನೆನಪಾಗಿ ನಿನ್ನಲ್ಲಿ ಹೇಳಿದ್ದ ಹೌದು ನಾನು.
ಬ್ರಾಹ್ಮಣರೇ,
ಓ
ನನಗಾದ ನೋವಿನಿಂದ, ನನಗಾದ ಅನ್ಯಾಯದಿಂದ ಏನೋ ಬಾಯಿಗೆ ಬಂದಂತೆ ಹಲುಬಿ ಬಿಟ್ಟೆ. ದಯವಿಟ್ಟು ಬ್ರಹ್ಮ ಶಾಪ ಎನ್ನುವುದು ನನ್ನ ಬದುಕಿನಲ್ಲಿ ಬೇಡ ಬ್ರಾಹ್ಮಣರೇ, ಬೇಡ. ದಯವಿಟ್ಟು ನನ್ನನ್ನು ಶಪಿಸಬೇಡಿ. ಮಾತನ್ನ ಕೊಟ್ಟವಳಿದ್ದೇನೆ, ಕ್ಷತ್ರಿಯ ಕುವರಿ ನಾನು. ಕೊಟ್ಟ ಮಾತನ್ನ ಸತ್ತರೂ ನಾನು ತಪ್ಪಿಸುವವಳಲ್ಲ, ಅದನ್ನ ಮೀರಿ ನಡೆಯುವವಳಲ್ಲ. ಕೊಟ್ಟ ಮಾತಿನ ಪ್ರಕಾರದಂತೆ ನೇರವಾಗಿ ದ್ರವ್ಯವನ್ನು ನಿಮಗೆ ಕೊಡುವಂತಹ ಸ್ಥಾನದಲ್ಲಿ ನಾನೀಗ ಇಲ್ಲ. ಆದರೆ ದ್ರವ್ಯಕ್ಕೆ ಬದಲಾಗಿ ಈಗ ನನ್ನ ಮೈಯಲ್ಲೆಲ್ಲ ಬಂಗಾರದ ಆಭರಣಗಳಿವೆ, ಅದನ್ನೇ ಕೊಡುತ್ತೇನಂತೆ. ಕೊಟ್ಟ ಮಾತನ್ನು ಎಂದಿಗೂ ತಪ್ಪಿಸುವವಳಲ್ಲ ಈ ಅಂಬೆ. ಬ್ರಾಹ್ಮಣರೇ, ಈಗ ನನ್ನ ತಂದೆ ಅಂದು ಸ್ವಯಂವರ ಮಂಟಪದಲ್ಲಿ ಅದೆಷ್ಟು ಕನಸುಗಳನ್ನು ಕಂಡು ನನ್ನ ಮಗಳ ಬಾಳು ಬಂಗಾರವಾಗಲಿ ಎನ್ನುವ ಹಾಗೆ ನನ್ನ ಮೈ ಮೇಲೆ ಬಂಗಾರದ ಆಭರಣಗಳನ್ನು ತುಂಬಿಸಿದ್ದರು, ನನ್ನನ್ನು ಶೃಂಗರಿಸಿದ್ದರು. ಆದರೆ ಈ ಅಂಬೆಯ ಬಾಳೆನ್ನುವುದು, ಆದ್ದರಿಂದ ಅಂಬೆಯ ಬಾಳಂತೂ ಉದ್ಧಾರವಾಗಲಿಲ್ಲ. ಆದರೆ ಅಂಬೆ ಮೈ ಮೇಲೆ ಹಾಕಿದಂತಹ ಈ ಬಂಗಾರದ ಆಭರಣಗಳು ನಿಮ್ಮ ಮಕ್ಕಳ ಬಾಳನ್ನು ಬಂಗಾರವಾಗಿಸಲಿ. ತೆಗೆದುಕೊಳ್ಳಿ ಬ್ರಾಹ್ಮಣರೇ, ತೆಗೆದುಕೊಳ್ಳಿ.
ಅಂಬೆ, ಹೆಣ್ಣನ್ನು ಧಾರೆ ಎರೆದು ಕೊಡುವಾಗ, ಹೊನ್ನನ್ನು ಕೈಯೆತ್ತಿ ನೀಡುವಾಗ ಕಣ್ಣೀರನ್ನು ಹಾಕಕೂಡದು ಮಗಳೇ. ಅದು ಸುರಿಯುವ ಕಣ್ಣೀರನ್ನು ಒರೆಸಿಕೋ, ಕೊಟ್ಟ ಮಾತು ಉಳಿಸಿಕೋ.
ಬ್ರಾಹ್ಮಣರೇ, ಕೊಟ್ಟ ಮಾತನ್ನು ಉಳಿಸಿಕೊಂಡಿದ್ದೇನೆ.
ಓ ಹ್ಮ್
ಇನ್ನೂ ಇಲ್ಲಿ ಇರುವುದು ಬೇಡ, ಆದಷ್ಟು ಬೇಗ ಹೊರಡುವ.
ಎಲ್ಲಿಗೆ ಅಂಬೆ?
ನಿಮ್ಮೊಂದಿಗೆ.
ಯಾಕೆ ನನ್ನ ಜೊತೆಯಲ್ಲಿ ಬಂದಿರಿ ಅಂತಾಗ ನೀನು ಪ್ರಶ್ನಿಸಿದ್ದೆ. ಮೀರಲಾರೆನು ಭೀಷ್ಮನಾಜ್ಞೆಯ ಸಾರಿ ಬಂದೆನು ಜೊತೆಯಲ್ಲಿ ಅಂತ ಹೇಳಿದವ ನಾನು. ಭೀಷ್ಮ ಸಾಲ್ವನಗರಿಗೆ ಮುಟ್ಟಿಸಿ ಬನ್ನಿ ಬ್ರಾಹ್ಮಣರೇ ಅಂತ ಹೇಳಿದ್ದಾನೆಯೇ ಹೊರತು ಕಷ್ಟ ಬಂದಲ್ಲಿ ಕರೆತನ್ನಿ ಅಂತ ಹೇಳಿದವನಲ್ಲ ಅಂದೆ. ನನಗೂ ಅಂತಃಕರಣ ಉಂಟು, ಐವರ ಜೊತೆಯಲ್ಲಿ ನೀನೊಬ್ಬಳು ಆರನೇವಳಾಗಿ ಸಾಕಬಹುದಿತ್ತು. ಹತ್ತನೆಯಲ್ಲಿ ನಾನಲ್ಲ, ಉರಿಯುವ ಬೆಂಕಿಗಾಗಲಿ ಹರಿಯುವ ನೀರಿಗಾಗಲಿ ಭೀಷ್ಮನ ಮಾತನ್ನು ಧಿಕ್ಕರಿಸಿ ನಡೆಯುವ ದಾಸ್ಯ ಯಾರಿಗೂ ಇಲ್ಲ ಅಂದೆ. ಆದರೆ ಒಂದು ನನ್ನ ಮಗಳು ಎಂಬ ಭಾವದಲ್ಲಿ ನಿನ್ನಲ್ಲಿ ಸೂಚಿಸುವುದಿಷ್ಟೇ, ಇದೋ ಆ ವಿಧಿ ನಿನ್ನ ಬದುಕಿನಲ್ಲಿ ಏನೆಲ್ಲ ಆಟ ಆಡಲಿಕ್ಕಿದ್ದಾನೋ ಏನೋ ನನಗೆ ಗೊತ್ತಿಲ್ಲ ಮಗಳೇ. ಕಾಲಿಡುವ ಮೊದಲೇ ಕಣ್ಣಿಟ್ಟು ಅವರಿಸು. ಇನ್ನು ಮುಂದೆ ನಿನ್ನ ದಾರಿ ನಿನಗೆ, ನನ್ನ ದಾರಿ ನನಗೆ.
ಆ ಆ ಆ.